ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್, ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ರವರು ಸೇರಿದಂತೆ ಪಕ್ಷದ ಹಿರಿಯ ನಾಯಕರುಗಳು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಟಿಕೆಟ್ ನೀಡಿದರೆ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಅತ್ಯಂತ ಹೆಚ್ಚಿನ ಬಹುಮತದಿಂದ ಆಯ್ಕೆಯಾಗಿ ಬರುತ್ತೇನೆಂಬ ವಿಶ್ವಾಸವಿದೆ ಎಂದು ಮಾಜಿ ಸಚಿವರಾದ ಬಿ.ಸೋಮಶೇಖರ್ ತಿಳಿಸಿದರು.
ಈಗ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಈಗಾಗಲೇ ಅಭ್ಯರ್ಥಿಗಳ ಆಯ್ಕೆಯ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನಾನು ಸಹ ಅಭ್ಯರ್ಥಿ ಆಗಬೇಕು ಅಂಥೇಳಿ ಮುಖ್ಯಮಂತ್ರಿಗಳನ್ನು, ಖರ್ಗೆಯವರನ್ನು ಮತ್ತು ರಾಜ್ಯ ಅಧ್ಯಕ್ಷರನ್ನು ಕೇಳಿಕೊಂಡಿದ್ದೇನೆ.
ಟಿ.ನರಸೀಪುರ ಪಟ್ಟಣದ ಖಾಸಗಿ ನಿವಾಸದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನ ರಾಜಕೀಯ ಜೀವಿತಾವಧಿಯಲ್ಲಿ ಕಪ್ಪು ಚುಕ್ಕೆ ಇಲ್ಲದ ರೀತಿ ರಾಜ್ಯದ ಹಾಗೂ ನನ್ನ ಕ್ಷೇತ್ರದ ಜನತೆಯ ಸೇವೆ ಮಾಡಿದ್ದೇನೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಆರಂಭಗೊಂಡಿದೆ. ನಾನು ಕಾಂಗ್ರೆಸ್ ಪಕ್ಷ ಸೇರಿದ ನಂತರ ವಿಧಾನಸಭಾ ಚುನಾವಣೆಯಲ್ಲಿ ಮುಖ್ಯಮಂತ್ರಿಗಳ ಕ್ಷೇತ್ರ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಪಕ್ಷದ ಪರಮತ ನೀಡುವಂತೆ ಪ್ರಚಾರ ಮಾಡಿ ಪಕ್ಷದ ಕೆಲಸ ಕಾರ್ಯಗಳಲ್ಲಿ ನಿರತನಾಗಿದ್ದೇನೆ. ಆರ್ ಧ್ರುವನಾರಾಯಣ್ರವರ ಅಕಾಲಿಕ ಮರಣದ ನಂತರ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಗಳ ಜನತೆ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿ ನನ್ನನ್ನು ಬಂದು ಭೇಟಿಯಾಗಿ ಚಾಮರಾಜನಗರದಲ್ಲಿ ಸ್ಪರ್ಧಿಸುವಂತೆ ಸಲಹೆ ಸೂಚನೆ ನೀಡಿದ್ದಾರೆ. ವಿ ಶ್ರೀನಿವಾಸ್ ಪ್ರಸಾದ್ ರವರು ರಾಜಕೀಯದಿಂದ ನಿವೃತ್ತಿಯಾಗುತ್ತಿದ್ದು, ಅವರ ಸ್ಥಾನದಲ್ಲಿ ನಮ್ಮನ್ನು ನೋಡಲು ಜನತೆ ಇಚ್ಛೆ ಪಟ್ಟಿದ್ದಾರೆ. ಅದನ್ನು ತಿಳಿಯಲು ಈಗಾಗಲೇ ಕ್ಷೇತ್ರ ಪ್ರವಾಸ ಮಾಡಿದ ಸಂದರ್ಭದಲ್ಲಿ ಜನತೆ ನನ್ನ ಮೇಲಿಟ್ಟಿರುವ ಪ್ರೀತಿ, ವಿಶ್ವಾಸ ತಿಳಿದುಕೊಂಡಿದ್ದೇನೆಂದರು.
ನಾನು ಕಾಂಗ್ರೆಸ್ಸಿಗೆ ಈ ಚುನಾವಣೆ ಮುಂದೆಯೇ ಸೇರಿಕೊಂಡೆ. ಚುನಾವಣೆ ಮುಂದೆ ಸೇರಿಕೊಂಡು ಎಲ್ಲ ಕ್ಷೇತ್ರಗಳಿಗೆ ಪ್ರವಾಸ ಮಾಡಿದ್ದೇನೆ. ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲೂ ಪ್ರವಾಸ ಮಾಡಿ ಕ್ಯಾಂಪೇನ್ ಮಾಡಿದ್ದೇನೆ. ಮತ್ತು ಬೆಂಗಳೂರು, ಮೈಸೂರು, ಚಾಮರಾಜನಗರ ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ನಾನು ಬಂದು ಈಗ ನಮ್ಮ ಧ್ರುವನಾರಾಯಣವರು ಅಕಾಲಿಕ ಮರಣ ಆದರು. ಅವರು ಎರಡು ಬಾರಿ ಎರಡು ಕೆಲಸಗಳನ್ನು ಎರಡು ಬಾರಿ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿ ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ಈಗ ಶ್ರೀನಿವಾಸ ಪ್ರಸಾದ್ ಅವರು B J P M P ಆಗಿ ಐದು ವರ್ಷಗಳ ಕಾಲ ಇದ್ದರು. ಆದರೂ ಅವರ ಆರೋಗ್ಯ ಪರಿಸ್ಥಿತಿಯಿಂದ ಹೆಚ್ಚು ಕೆಲಸ ಮಾಡೋದಕ್ಕಾಗಲಿಲ್ಲ. ಮತ್ತು ನನಗೆ ಒಂದು ಜನರು ಸಲಹೆ ಕೊಟ್ಟರು, ಈಗ ನೀವು ಹಿರಿಯರಾಗಿದ್ದೀರಿ, ಉತ್ತಮವಾಗಿ ಕೆಲಸ ಮಾಡಿದ್ದೀರಿ, ಸರ್ಕಾರದಲ್ಲಿ ಒಳ್ಳೊಳ್ಳೆ ಯೋಜನೆಗಳು ಹಾಕಿದ್ದೀರಿ, ನಿಮಗೆ ಅನುಭವ ಇದೆ, ನೀವು ಯಾಕೆ ಈ ಕ್ಷೇತ್ರಕ್ಕೆ ಬರಬಾರ್ದು ಅಂಥೇಳಿ ನನಗೆ ಹೇಳಿದ್ರು. ಅದಾದಮೇಲೆ ಸುಮಾರು ಎಂಟು ಕ್ಷೇತ್ರಗಳ ಪ್ರವಾಸ ಮಾಡಿ ತಿಳ್ಕೊಂಡಾಗ ಹೆಚ್ಚಿನ ಬೆಂಬಲ ಬಂದು, ಇಲ್ಲ ನೀವೇ ಒಳ್ಳೆಯ ಅಭ್ಯರ್ಥಿ ಆಗ್ತೀರಿ, ನಾವು ಅವರಿಬ್ಬರು ಹಿರಿಯರು ರಾಜಕಾರಣದಲ್ಲಿ ಶ್ರೀನಿವಾಸ ಪ್ರಸಾದ್ ಅವರು ರಿಟೈರ್ ಆಗ್ತಾ ಇದ್ದಾರೆ, ನಮ್ಮ ಧ್ರುವನಾರಾಯಣ ಅವರು ಇವತ್ತಿಲ್ಲ ನಮ್ಮ ಮುಂದೆ. ಈಗ ನೀವೇ ಉಳಿದಿರ್ತಕ್ಕಂಥ ಒಬ್ಬ ದಲಿತ ಹಿರಿಯ ಮುಖಂಡರು, ಒಳ್ಳೆಯ ಚಾರಿತ್ರ್ಯವಂತರು, ನೀವು ಅಭಿಪ್ರಾಯ ಇದೆ ಅಂತೇಳಿ ಹೇಳಿದ ಮೇಲೆ ನಾನು ಪ್ರವಾಸ ಮಾಡಿ ಎಲ್ಲ ಜನರ ಬೆಂಬಲವನ್ನು ಪಡ್ಕೊಂಡು ಇವತ್ತು ನಿಲ್ಲಬೇಕು ಅಂತ ಪ್ರಯತ್ನ ಮಾಡಿದ್ದೇನೆ.
ಆರ್ ಧ್ರುವನಾರಾಯಣ್ರವರು ಎರಡು ಬಾರಿ ಸಂಸದರಾಗಿ ಹೆಚ್ಚು ಕೆಲಸ ಮಾಡಿ ಜನಪ್ರಿಯತೆಯನ್ನು ಹೊಂದಿದ್ದರು. ಈಗ ಅಭಿವೃದ್ಧಿ ಐದು ವರ್ಷಗಳ ಹಿಂದಕ್ಕೆ ಹೋಗಿರುವುದರಿಂದ ನನಗೆ ಅವಕಾಶ ಲಭಿಸಿದ್ದೇ ಆದಲ್ಲಿ ಕೇಂದ್ರ ಸರ್ಕಾರದಿಂದ ದೊಡ್ಡ ಕಾರ್ಖಾನೆಗಳನ್ನು ತಂದು ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡುವ ಕೆಲಸ ಮಾಡುತ್ತೇನೆಂಬ ವಿಶ್ವಾಸ ವ್ಯಕ್ತಪಡಿಸಿದರು.
ಅದಾದ ಮೇಲೆ ಎಂಟು ಕ್ಷೇತ್ರಗಳನ್ನು ಹೆಗ್ಗಡದೇವನಕೋಟೆ ಇರ್ಬೋದು, ನಂಜನಗೂಡು ಇರ್ಬೋದು, ಮತ್ತು ಕೊಳ್ಳೇಗಾಲ ಇರ್ಬೋದು, ಹನೂರು ಇರ್ಬೋದು, ಗುಂಡ್ಲುಪೇಟೆ ಇರ್ಬೋದು, ಟಿ ನರಸೀಪುರ ಇರ್ಬೋದು, ಎಲ್ಲ ಎಂಟು ಅಸೆಂಬ್ಲಿ ಕ್ಷೇತ್ರಗಳನ್ನು ವರುಣ ಎಲ್ಲ ಸೇರಿ ಪ್ರವಾಸ ಮಾಡಿದಾಗ ಅಲ್ಲಿ ನನ್ನ ಹೆಸರು ಇನ್ನೂ ಅಚ್ಚಳಿಯದೆ ಉಳಿದಿರ್ತಕ್ಕಂಥದ್ದು ಭಾಳ ಸಂತೋಷ ಆಯಿತು. ಏಕೆಂದರೆ ನಮ್ಮ ಕಾಲದ ಕಾಲಘಟ್ಟದಲ್ಲಿ ಇದ್ದವರು ಮತ್ತು ಅವ್ರಿಗೆ ಕಿರಿಯರು ಅವರ ವಿಚಾರ ತಿಳ್ಕೊಂಡಿದ್ದಾರೆ ನನ್ನ ವಿಚಾರವನ್ನು. ಹೀಗಾಗಿ ಎಲ್ಲ ಕಡೆಗೂ ಒಮ್ಮತವಾದಂಥ ಬೆಂಬಲ ಬಂತು. ಈಗ ನೀವು ಆದರೆ ಒಳ್ಳೆಯ ಅಭ್ಯರ್ಥಿ ಆಗ್ತೀರಿ, ನಿಲ್ಲಲೇಬೇಕು ನೀವು, ನಮಗೆ ಒಳ್ಳೆಯ ಅಭ್ಯರ್ಥಿ ಆಗ ಇಲ್ಲದೇ ಇರೋದ್ರಿಂದ, ಆಮೇಲೆ ನಮ್ಮ ಮಹಾದೇವಪ್ಪನವರು ನಿಲ್ಲೋದಿಲ್ಲ ಅಂತ ಹೇಳ್ತಾ ಇರೋದ್ರಿಂದ ನೀವೇ ಬರಬೇಕು ಅಂತ ಹೇಳಿ ಒತ್ತಾಡದ ಮೇಲೆ ಇವತ್ತು ನಾನು ಟೂರ್ ಮಾಡಿದ್ದೇನೆ. ಎಲ್ಲ ಕಡೆಗೂ ಒಮ್ಮತವಾದಂಥ ಬೆಂಬಲ ಇದೆ.
ಮುಖ್ಯಮಂತ್ರಿಗಳು ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ಎಲ್ಲಾ ವರ್ಗದವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದು, ಇಡೀ ದೇಶದಲ್ಲೇ ಅತ್ಯಂತ ಪ್ರಸಿದ್ಧಿ ಹೊಂದಿರುವ ಮುಖ್ಯಮಂತ್ರಿಗಳಾಗಿದ್ದಾರೆ. ನಿಮ್ಮ ಸಹಕಾರ ನನ್ನ ಮೇಲಿದ್ದರೆ ಖಂಡಿತವಾಗಿ ನಿಮ್ಮ ಬೆಂಬಲಕ್ಕೆ ನಿಂತು ಕೇಂದ್ರದಿಂದ ಹೆಚ್ಚು ಹೆಚ್ಚು ಯೋಜನೆಗಳನ್ನು ತಂದು ನಿಮ್ಮ ಕೈ ಬಲಪಡಿಸುತ್ತೇನೆಂದರು.
ಯಾವುದೇ ಒಂದು ಕಪ್ಪು ಚುಕ್ಕೆ ನಮ್ಮ ರಾಜಕೀಯದಲ್ಲಿ ಇಲ್ಲದೇ ಇರೋದೇ ನನಗೆ ಒಂದು ವರದಾನ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಅದು ನನ್ನನ್ನು ನಾನು ಹೊಗಳ್ತಾ ಇಲ್ಲ, ಆದರೆ ಜನರ ಮನಸ್ಸಿನಲ್ಲಿ ಆ ರೀತಿ ಇದೆ. ನೀವು ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆಯೂ ಇಲ್ಲ, ಬಹಳ ಸ್ವಾಭಿಮಾನದಿಂದ ನಿಮ್ಮ ಜನಾಂಗದ ಹಿರಿಮೆಯನ್ನು ನೀವು ಎತ್ತಿಹಿಡಿದಿದ್ದೀರಿ ಮತ್ತು ಸಿಕ್ಕಿದ ಅವಕಾಶಗಳಲ್ಲಿ ಒಂದೊಂದು ಇಲಾಖೆಯಲ್ಲೂ ಸಹ ಒಳ್ಳೊಳ್ಳೆ ಕ್ರಾಂತಿಕಾರಕ ಬದಲಾವಣೆಗಳನ್ನು ತಂದು ದಲಿತರಿಗೆ ಮತ್ತು ಎಲ್ಲ ವರ್ಗದವರಿಗೆ ಸಹಾಯ ಮಾಡ್ತಕ್ಕಂಥ ಯೋಜನೆಗಳನ್ನು ಹಾಕ್ಕೊಂಡಿದ್ದೀರಿ. ನೀವೇ ಸೂಕ್ತವಾದಂಥ ಅಭ್ಯರ್ಥಿ ಅಂತೇಳಿ ನನಗೆ ಒತ್ತಾಯ ಮಾಡಿದ್ದಾರೆ. ಮತ್ತು ಹೀಗಾಗಿ ನಾನು ಸಹ ಪ್ರವಾಸ ಮಾಡ್ತಾ ಇದ್ದೇನೆ, ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ಹೀಗಾಗಿ ಮುಖ್ಯಮಂತ್ರಿಗಳನ್ನು ನಾನು ಎರಡು ಬಾರಿ ನೋಡಿದ್ದೇನೆ, ಅವರನ್ನು ನಾನು ರಿಕ್ವೆಸ್ಟ್ ಮಾಡಿಕೊಂಡಿದ್ದೇನೆ, ನನಗೊಂದು ಅವಕಾಶ ಮಾಡಿಕೊಡಿ, ಈ ಈ ಚುನಾವಣೆಯಲ್ಲಿ ನನಗೆ ಗೆದ್ದು ಮೋದಿಯವರನ್ನು ಸರ್ಕಾರ, ನಮ್ಮ ಸರ್ಕಾರ ಬರಲಿ ಬರದೇ ಇರಲಿ, ಮೋದಿಯವರನ್ನು ಅಟ್ಯಾಕ್ ಮಾಡ್ತಕ್ಕಂಥ ಶಕ್ತಿ ನನಗಿದೆ. ಅವರ ಸುಳ್ಳು ಆಡಳಿತವನ್ನು, ಅವರು ಸುಳ್ಳು ಭ್ರಮ ಕೋಮುವಾದದ ರಾಜಕೀಯವನ್ನು, ಸಂವಿಧಾನ ವಿರುದ್ಧವಾದಂಥ ಆಡಳಿತವನ್ನು ನಾನು ಎತ್ತಿ ಹಿಡಿತಕ್ಕಂಥ ನೈತಿಕ ಶಕ್ತಿ ನನಗಿದೆ. ಅದನ್ನು ನಾನು ಮಾಡ್ತೇನೆ ಅಂತೇಳಿ ಕೇಳ್ಕೊಂಡಿದ್ದೇನೆ. ಹೀಗಾಗಿ ನನಗೆ ಒಂದು ಅವಕಾಶ ಕೊಡ್ತಾರೆ ಅಂಥೇಳಿ ನನ್ನ ನಂಬಿಕೆ ಇದೆ. ನೋಡೋಣ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳ ಶಾಸಕರು ಕಾಂಗ್ರೆಸ್ ಪಕ್ಷದವರೇ ಆಗಿರುವುದರಿಂದ ಅವರೆಲ್ಲರ ಸಹಕಾರ ಕೋರಿ ಭೇಟಿ ಮಾಡಿದ್ದೇನೆ. ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಸಚಿವರೂ ಆಗಿರುವ ಹಿರಿಯ ರಾಜಕಾರಣಿಗಳಾದಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರನ್ನು ಎರಡು ಬಾರಿ ಭೇಟಿ ಮಾಡಿ ಸಹಕಾರ ಕೇಳಿದ್ದೇನೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಷ್ಟ್ರೀಯ ಅಧ್ಯಕ್ಷರನ್ನು ಎರಡೆರಡು ಬಾರಿ ಭೇಟಿ ಮಾಡಿ ಅವಕಾಶ ನೀಡುವಂತೆ ಕೋರಿಕೊಂಡಿದ್ದೇನೆ. ತಾವೆಲ್ಲರೂ ನನಗೆ ಟಿಕೆಟ್ ನೀಡುವಂತೆ ಮನವಿ ಮಾಡುತ್ತೇನೆಂದರು.
ಈಗ ನಾನು ಕೇವಲ ನನ್ನ ಆಡಳಿತ ಅವಧಿಯಲ್ಲಿ ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗಿ ಕೆಲಸ ಮಾಡಿಲ್ಲ. ಎಲ್ಲ ವರ್ಗದ ಹಿತ ಕಾಪಾಡ್ತಕ್ಕಂಥ ಯೋಜನೆಯನ್ನೇ ನಾನು ಮಾಡಿದ್ದೇನೆ. ಅದು ಸಿ ಇ ಟಿ ವ್ಯವಸ್ಥೆ ಇರ್ಬೋದು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ವಿಶ್ವಸಂಸ್ಥೆ ಪ್ರಶಸ್ತಿ ಬಂದು ಭೂಮಿ ಕಾರ್ಯಕ್ರಮ ಆರ್ ಟಿ ಸಿಯನ್ನು ಕಂಪ್ಯೂಟರೈಸ್ ಮಾಡಿ ಡಿಜಿಟಲ್ ಗೌರ್ಮೆಂಟನ್ನು ನನ್ನ ಕಾಲದಲ್ಲೇ ಪ್ರಾರಂಭ ಮಾಡಿ ಅದಕ್ಕೆ ವಿಶ್ವಸಂಸ್ಥೆ ಪ್ರಶಸ್ತಿ ಬಂತು. ಇದು ಇಡೀ ಇಂಡಿಯಾ ದೇಶದಲ್ಲೇ ಕ್ರಾಂತಿಕಾರಕವಾದಂಥ ಒಂದು ಯೋಜನೆ ಅಂಥೇಳಿ ನಾನು ಅರ್ಥ ಮಾಡ್ಕೊಂಡಿದ್ದೆ. ಇದು ಎಲ್ಲ ಜನರಿಗೂ ಗೊತ್ತಿದೆ. ಹೀಗಾಗಿ ಸೋಮಶೇಖರ್ ಒಂದು ವರ್ಗದ ನಾಯಕರಲ್ಲ, ಎಲ್ಲ ಜನಾಂಗದವರು ಬೇ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ ಅಂಥೇಳಿ ಅನುಭವ ಇದೆ. ಆದ್ದರಿಂದ ಎಲ್ರಿಗೂ ಆ ಒಂದು ಭಾವನೆ ಇರೋದ್ರಿಂದ ನನಗೆ ಎಲ್ಲ ವರ್ಗದ ಬೆಂಬಲವೂ ಸಿಗ್ತದೆ ಅಂತೇಳಿ ನಂಬಿಕೆ ಇದೆ ನನಗೆ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಉತ್ಸುಕನಾಗಿದ್ದು, ಮಾಜಿ ಶಾಸಕರು ಹಾಗೂ ಸಚಿವರಾಗಿ ನನ್ನ ಹಿರಿತನ ಮತ್ತು ಜನತೆಯ ಬಳಿ ನನಗಿರುವ ಒಡನಾಟ ನನ್ನ ಗೆಲುವಿಗೆ ಶ್ರೀರಕ್ಷೆಯಾಗಲಿದೆ ಎಂದರು.
ಈಗ ನನಗೆ ಏನು ಅನ್ನಿಸ್ತಾ ಇದೆ ಅಂತಂದರೆ, ನನಗೊಂದು ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ಚಾಮರಾಜನಗರವನ್ನು ಅತಿ ಹೆಚ್ಚು ಅಭಿವೃದ್ಧಿ ಮಾಡುವ ಒಂದು ಅಭಿಲಾಷೆ ಇದೆ. ಮತ್ತು ಜೊತೆಗೆ ಕೇಂದ್ರ ಸರ್ಕಾರದಿಂದ ದೊಡ್ಡ ದೊಡ್ಡ ಕಾರ್ಖಾನೆಗಳು, ಇಂಡಸ್ಟ್ರಿಗಳನ್ನು ತಂದು ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು, ಹೆಚ್ಚಿನ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಆಸೆ ಇರೋದ್ರಿಂದ ಖಂಡಿತವಾಗಿ ನಾನು ಆ ಕೆಲಸವನ್ನು ಮಾಡ್ತಕ್ಕಂಥ ಅನುಭವ ಇದೆ, ಮಾಡೇ ಮಾಡ್ತೇನೆ. ಈ ಒಂದು ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿ ನಮ್ಮ ಚಾಮರಾಜನಗರ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು. ನಮ್ಮ ಧ್ರುವನಾರಾಯಣ ಅವರು ಎಲ್ಲಿ ಬಿಟ್ಟಿದ್ದಾರೋ ಅದನ್ನು ಇನ್ನೂ ಮುಂದುವರಿಸಿ ಹೆಚ್ಚು ಕೆಲಸ ಮಾಡಬೇಕು ಅಂತ ಅಭಿಲಾಷೆ ಇರೋದ್ರಿಂದ ಮುಖ್ಯಮಂತ್ರಿಗಳನ್ನು ನಾನು ಮತ್ತೊಮ್ಮೆ ಕೇಳ್ಕೊಳ್ತೇನೆ. ನೀವು ಇವತ್ತು ರಾಜ್ಯದಲ್ಲಿ ಉತ್ತಮವಾದಂಥ ಕೆಲಸ ಮಾಡಿ ಐದು ಗ್ಯಾರಂಟಿ ಯೋಜನೆಗಳನ್ನು ತಂದು ಎಲ್ಲ ವರ್ಗದವರಿಗೆ ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿದ್ದೀರಿ. ನೀವು ಭಾಳ ಅತ್ಯಂತ ಪ್ರಸಿದ್ಧಿವಾದಂಥ ಮುಖ್ಯಮಂತ್ರಿಗಳಾಗಿದ್ದೀರಿ ಇಡೀ ದೇಶದಲ್ಲಿ. ನಿಮ್ಮ ಸಹಕಾರವು ನನಗಿದ್ದರೆ ಖಂಡಿತವಾಗಿ ನಿಮ್ಮ ಬೆಂಬಲಕ್ಕೆ ನಿಂತು ಕೇಂದ್ರ ಸರ್ಕಾರದಿಂದ ಹೆಚ್ಚು ಹೆಚ್ಚು ಯೋಜನೆಗಳನ್ನು ತರುವುದರಲ್ಲಿ, ನಿಮ್ಮ ಕೈ ಬಲಪಡಿಸುವುದರಲ್ಲಿ ನನ್ನ ಕೆಲಸ ಮಾಡ್ತೇನೆ ಅಂತೇಳಿ ನಾನು ಸಂದರ್ಭದಲ್ಲಿ ಹೇಳ್ತೇನೆ.